ಬಂದೊಮ್ಮೆ ನೋಡು ಚಾರ್ಮಾಡಿಯ, ಇದು ಸ್ವರ್ಗಕ್ಕೆ ಹಿಡಿದಂತೆ ಕನ್ನಡಿಯ. ಪಶ್ಚಿಮ ಘಟ್ಟಗಳ ಎತ್ತೆತ್ತರದ ಗಿರಿಶಿಖರಗಳನ್ನ, ಆಳವಾದ ಕಣಿವೆಗಳನ್ನ, ಅಂಕುಡೊಂಕಿನ ರಸ್ತೆಗಳನ್ನ, ಅಗಾಧವಾದ ಅರಣ್ಯ ಸಂಪತ್ತನ್ನ, ಅದರೊಳಗೆ ವಿಭಿನ್ನ ವನ್ಯಜೀವಿ ಸಂಕುಲವನ್ನ ಹೊಂದಿರೋ ಈ ಜಾಗದೆಡೆಗೆ ಹೆಜ್ಜೆ ಇಟ್ಟಾಗಲೆಲ್ಲ ನನ್ನ ಮನಸ್ಸಲ್ಲಿ ಹುಟ್ಟೋ ಮಾತಿದು. ಮಳೆಗಾಲದಲ್ಲಂತೂ ಹಸಿರು ಗಿಡಮರ ಬೆಟ್ಟ ಗುಡ್ಡಗಳಿಂದ ಶೃಂಗಾರಗೊಂಡಿರೋ ಈ ಬೀದಿಯಲ್ಲಿ ಸಾಗೋ ಪ್ರತಿಯೊಬ್ಬರಿಗೂ ಹೀಗನಿಸದೇ ಇರದು. ಪ್ರತಿ ಮಳೆಗಾಲದಲ್ಲೂ ಆಗತ್ತೆ ನನ್ನ ಮತ್ತು ಈ ಸುಂದರವಾದ ಚಾರ್ಮಾಡಿಯ ಭೇಟಿ. ಈ ಬಾರಿಯೂ ಹೋಗಿದ್ದೆ ಕೊಟ್ಟಿಗೆಹಾರವೆಂಬ ಈ ಸ್ವರ್ಗದ ಹೆಬ್ಬಾಗಿಲನ್ನ ದಾಟಿ. ಇಮ್ಮಡಿಗೊಂಡ ಇದರ ಸೌಂದರ್ಯವನ್ನ ಸವಿಯುತ್ತಾ ಸಾಗೋದೆ ಅಕ್ಷಿಗಳಿಗೊಂದು ಆನಂದ. ಹೀಗೆ ಮುಂದುವರಿದವನ ಮುಂದೆ ಮಲಯ ಮಾರುತವೆಂಬ ವಿಶ್ರಾಂತಿ ಗೃಹವಿತ್ತು. ಅದನ್ನ ಕಟ್ಟಿದ್ದು ವೀರಪ್ಪನ್ ಕಾರ್ಯಾಚರಣೆಯಲ್ಲಿ ಮರಣ ಹೊಂದಿದ ಅರಣ್ಯಾಧಿಕಾರಿ ಶ್ರೀನಿವಾಸ್ ಅವರ ನೆನಪಿನಿಂದ. ಒಂದಷ್ಟು ತಿರುವುಗಳಲ್ಲಿ ಸಾಗಿ ಈ ಚಾರ್ಮಾಡಿಯ ಮಧ್ಯಭಾಗಕ್ಕೆ ಬಂದು ನಿಂತರೆ ಆ ಮಂಜು ಈ ಚಾರ್ಮಾಡಿಯನ್ನ ಬಿಗಿದಪ್ಪಿ ಹಿಡಿದಿತ್ತು. ಆ ಪುಟ್ಟ ಕೋತಿಮರಿ ತನ್ನ ತಾಯಿಯನ್ನ ಅಪ್ಪಿದ ಹಾಗೆ ಇಲ್ಲಿ ಕಳೆದ ಪ್ರತಿ ಕ್ಷಣಗಳು ಕೂಡ ಕಣ್ಣಿಗೆ ಹಬ್ಬದೂಟವನ್ನ ನೀಡಿತ್ತು. ಆ ಅನುಭವಗಳನ್ನ ಪದಗಳಲ್ಲಿ ವರ್ಣಿಸೋದಾದ್ರೂ ಹೇಗೆ? ಈ ಹದಿನೇಳು ಕಿಲೋಮೀಟರ್ ಚಾರ್ಮಾಡಿಯ ಘಾಟಿಯ ರಸ್ತೆಗಳ ಬದಿಯಲ್ಲಿ ಗಿಡಮರಗಳ ಮಧ್ಯೆ ಹಾಲ್ನೊರೆಯಂತೆ ದುಮ್ಮಿಕ್ಕೋ ಜಲಪಾತಗಳ ಸಂಖ್ಯೆ ಲೆಕ್ಕಕ್ಕೂ ಸಿಗದು. ಆದರೆ ಈ ಅದ್ಭುತ ಜಲಪಾತಗಳಿಗೆ ಯಾವುದೇ ಹೆಸರಿಲ್ಲ. ಕಾರಣ ಇವುಗಳ ಕೆಲಸ ಮಳೆಗಾಲದಲ್ಲಿ ಮೈದುಂಬಿ ಹರಿದು ಬೇಸಿಗೆಯ ಹೊತ್ತಿಗೆ ಮರೆಯಾಗಿ ಹೋಗುವುದು. ಇಲ್ಲಿ ಕಂಡ ಸುಂದರ ದೃಶ್ಯಗಳನ್ನ ಕಣ್ಣಲ್ಲೂ ಕ್ಯಾಮರಾದಲ್ಲೂ ಸೆರೆ ಹಿಡಿಯುತ್ತಾ ಚಾರ್ಮಾಡಿಯನ್ನ ಕಾಯೋ ಅಣ್ಣಪ್ಪ ಸ್ವಾಮಿಯ ಗುಡಿಯ ಮುಂದೆ ಬಂದು ನಿಂತಿದ್ದೆ. ಇಲ್ಲಿಯ ಗಿರಿಶ್ರೇಣಿಗಳ ಮುಡಿಯಿಂದ ಅಡಿಯೆಡೆಗೆ ಹರಿಯೋ ಜಲಪಾತಗಳನ್ನ, ನೂರಾರು ಅಡಿಯ ಪ್ರಪಾತಗಳನ್ನ, ಕಗ್ಗತ್ತಲ ಕಾಡುಗಳನ್ನ ನೋಡುತ್ತಾ ಈ ಲೋಕದಲ್ಲೇ ಕಳೆದು ಹೋಗಿದ್ದೆ. ಈ ತಿರುವುಗಳೇ ತುಂಬಿದ ರಸ್ತೆಗಳಲ್ಲಿ ವಾಹನ ಸಂಚಾರ ಮಾಡೋದು ಸವಾಲಿನ ಕೆಲಸವೇ. ಅಂದಿನ ಕಾಲಕ್ಕೆ ಈ ದೈತ್ಯ ಬೆಟ್ಟ ಗುಡ್ಡಗಳನ್ನ ಕೊರೆದು ಈ ರಸ್ತೆಗಳನ್ನ ನಿರ್ಮಿಸಿದ ಶ್ರಮದ ಬಗ್ಗೆ ಯೋಚಿಸಿದರೆ ಖಂಡಿತವಾಗೂ ಆಶ್ಚರ್ಯಗಳು ಹುಟ್ಟುತ್ತವೆ. ಹೀಗೆ ಆ ಧಾರಾಕಾರ ಮಳೆಯ ಮಧ್ಯೆ, ಕವಿದಿದ್ದ ಮಂಜಿನ ಮಧ್ಯೆ ಸಾಗುತ್ತಾ ಈ ಚಾರ್ಮಾಡಿಯೆಡೆಗಿನ ಪ್ರಯಾಣ ಮುಗಿದಿತ್ತು. ಮರಳೋ ಹೊತ್ತಿಗೆ ಪ್ರತಿಯೊಬ್ಬರು ಜೀವಮಾನದಲ್ಲಿ ಒಮ್ಮೆಯಾದರೂ ಸಾಗಿ ಹೋಗಲೇಬೇಕಾದ ಹಾದಿ ಇದು ಅಂತ ಅನ್ಸಿತ್ತು.